White Gold presents R C B Somuchara.
Sir, ಆ ಪಿಚ್ಚಲ್ಲಿ ಆಡೋಣಲ್ವಾ? ನಾನು ಬೌಲಿಂಗ್ ಮಾಡ್ತೀನಿ ಫಸ್ಟು.
ಏ ಏ ತೇಜಸ್ ಕುಮಾರ್, ನಾನು ಬರ್ತೀನರಪ್ಪ.
ಬನ್ನಿ ಸರ್, ಹೋಗೋಣ.
ಏ, ಯಾಕೆ ನನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ?
ಅಲ್ಲ ಅಂಕಲ್, ನಾಳೆ ನಮ್ಮದು ಲಾಸ್ಟ್ ಲೀಗ್ ಮ್ಯಾಚ್ ಇದೆ, ನೀವು ಅದಕ್ಕೆ ಏನು ಮಾಡ್ತಾ ಇದ್ದೀರಾ?
ಪ್ಲೇಯರ್ಸ್ ಎಲ್ಲ ಲಕ್ನೋಲ್ಲಿ ಕಷ್ಟಪಡ್ತಾ ಇದ್ದಾರೆ, ನೀವು ಇಲ್ಲಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ. ಇದರಿಂದಾನೇ ಗೊತ್ತಾಗುತ್ತೆ ನೀವು ಆರ್ ಸಿ ಬಿನ ಎಷ್ಟು ಪ್ರೀತಿಸ್ತೀರಾ ಅಂತ. ಬನ್ನಿ ಸರ್.
ಹಾಂ
ಹೇಜಲ್ವುಡ್ಡಿಗೆ ಸ್ಯಾಂಡಲ್ವುಡ್ ಸೋಪ್ನ ಗಿಫ್ಟ್ ಕೊಟ್ಟು ವಾಪಸ್ ಕರ್ಸಿದ್ಯಾರು? ಚೆಪಾಕಲ್ಲಿ ಹದಿನೇಳು ವರ್ಷ ಆದಮೇಲೆ ಚೆನ್ನೈ ಮೇಲೆ ಮ್ಯಾಚ್ ಗೆಲ್ಸಿದ್ಯಾರು? ಭುವಿಗೆ ಕಾಲ್ ಸೂಪ್ ಕುಡಿಸಿ ಲೆಗ್ ಚೆನ್ನಾಗಾಗೋ ಥರ ಮಾಡಿದ್ಯಾರು? ಶೆಪರ್ಡಿಗೆ ಬನ್ನೂರು ಮಟನ್ ಬಿರಿಯಾನಿ ತಿನ್ನಿಸಿ ಹದಿನಾಲ್ಕು ಬಾಲ್ಗೆ ಫಿಫ್ಟಿ ರನ್ಸ್ ಹೊಡಿಯಂಗೆ ಮಾಡಿದ್ಯಾರು? ವಾಂಖೆಡೆನಲ್ಲಿ ಹತ್ತು ವರ್ಷ ಆದಮೇಲೆ ಮುಂಬೈ ಮೇಲೆ ಮ್ಯಾಚ್ ಗೆಲ್ಸಿದ್ಯಾರು? ಪ್ಲೇಯರ್ಸಿಗೆ ಉಪ್ಪಿನಕಾಯಿ ಇಷ್ಟ ಅಂತ ಪಿಕಲ್ ಬಾಲ್ ಮ್ಯಾಚ್ ಅರೇಂಜ್ ಮಾಡಿದ್ಯಾರು? ಡ್ರೋನಲ್ಲಿ ಸ್ಟೇಡಿಯಂ ದೃಷ್ಟಿ ತೆಗೆಸಿ ಹೋಮ್ ಡಿಸ್ಅಡ್ವಾಂಟೇಜ್ನ ಅಡ್ವಾಂಟೇಜ್ ಆಗಿ ಮಾಡಿದ್ಯಾರು? ನೀರಲ್ಲೆಲ್ಲರೂ ಸ್ವಿಮ್ಮಿಂಗ್ ಮಾಡ್ತಾರೆ, ಆದರೆ ಟಿಮ್ ಡೇವಿಡ್ಗೆ ನೆಲದ ಮೇಲೆ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ಯಾರು? ಪ್ಲೇಯರ್ಸ್ ಮೋಟಿವೇಟ್ ಆಗಲಿ ಅಂತ ಸ್ಟೇಡಿಯಂಗೆ ಕ್ರಿಸ್ ಗೇಲು, ಪಿ ವಿ ಸಿಂಧು, ಶಿವಣ್ಣನ ಕರ್ಸಿದ್ಯಾರು? ಶೆಪರ್ಡ್ಗೆ ರೀಲ್ಸಲ್ಲಿ ಫಹಾದ್ ಫಾಜಿಲ್ ಥರ ಆ್ಯಕ್ಟಿಂಗ್ ಮಾಡ್ಸಿದ್ಯಾರು?
ಅಂಕಲ್, ಇದೆಲ್ಲ ಮಾಡಿಸಿದ್ ನೀವಾ?
ಏ ಇಲ್ಲಪ್ಪ, ನನಗೂ ಗೊತ್ತಿಲ್ಲ ಯಾರು ಮಾಡಿಸಿದ್ದು ಅಂತ. ಅದಕ್ಕೆ ಯಾರು ಮಾಡಿಸಿದ್ದು ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಅಂಕಲ್, ಇಷ್ಟು ಸುಳ್ಳು ಹೇಳ್ತೀರಲ್ಲ, ನಿಮ್ಗೊಂಚೂರು ಮಾನ ಮರ್ಯಾದೆ ಅಲ್ವಾ?
ತಡೀರಿ, ನಿಮ್ಮ ಬಗ್ಗೆ ಆರ್ ಸಿ ಬಿ ಅವ್ರ ಹತ್ರ ಹೋಗಿ ಹೇಳ್ತೀವಿ. ಬನ್ನಿ ಸರ್. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಅಂಕಲ್ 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 ಯಾಕೇನಾಯ್ತು?
ಏನಿಲ್ಲಪ್ಪ, ಆರ್ ಸಿ ಬಿ ಟಾಪ್ ಟೂನಲ್ಲಿ ಬರಲಿ ಅಂತ ಒಂದು ವಾರದಿಂದ ಉಪವಾಸ ಮಾಡ್ತಾಯಿದ್ದೆ. ಇವತ್ತು ಯಾಕೋ ತಲೆ ಸುತ್ತುತ್ತಾ ಇದೆ.
ಅಂಕಲ್, ಆರ್ ಸಿ ಬಿಗೋಸ್ಕರ ಇಷ್ಟೊಂದೆಲ್ಲ ಮಾಡಿದ್ರಾ?
ಹಾಂ ಹ್ಞೂನಪ್ಪ.
ಸಾರಿ ಅಂಕಲ್, ನಿಮ್ಮ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ಬಿಟ್ವಿ. ಪ್ಲೀಸ್ ಏನೂ ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಮಾಡ್ಕೊಳ್ಳಲ್ಲ.
ಅಂಕಲ್, ಊಟಕ್ಕೆ ಆಂಟಿ ಲಕ್ನವಿ ಬಿರಿಯಾನಿ ಕಳಿಸಿದ್ದಾರೆ. ಹಂಗೆ ನಿನ್ನೆ ರಾತ್ರಿ ಊಟದ್ದು ಬೆಳಗ್ಗೆ ತಿಂಡಿದ್ದು ಬಾಕ್ಸ್ ವಾಪಸ್ ಕೊಟ್ಬಿಡ್ಬೇಕಂತೆ.
ಸರಿನಪ್ಪ, ಫ್ಲೋವಲ್ಲಿ ಬಂದ್ಬಿಡ್ತು.